ಹುಳಿ ಆಗಿಲ್ಲಲ್ಲ.
ಅದ್ರಾಗ ಬರೀ ಒಂದು ಹಿಂಡಿ ಹಾಕಿ ಕಟ್ರಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಲಾಗ್ ಮಾಡಿಟ್ಕೊಂಡು ಎರಡು ದಿನಗಳಾಯ್ತು ರೀ. ಸ್ವಲ್ಪ ಲೇಟಾಗಿ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಕಾರಣಾಂತರಗಳಿಂದ ವಿಡಿಯೋನ ಎಡಿಟ್ ಮಾಡಿ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ರೀ ಫ್ರೆಂಡ್ಸ. ಇದು ರವಿವಾರ ಅಂದರೆ ಆಯ್ತಾರ ಅಮಾವಾಸ್ಯೆ ಆಗ್ತಾಯಿದೆ. ಅಮಾವಾಸ್ಯೆ ದಿನ ನನ್ನ ಬೆಳಗಿನೆಲ್ಲ ರೊಟೀನ ಮುಗಿಸ್ಕೊಂಡು ಸ್ವಲ್ಪ ಟೈಮ್ನ ಮಾಡಿಕೊಂಡು ಪ್ರತಿದಿನ ಇದೇ ಇದ್ದೇ ಇರ್ತವೆ ಕೆಲಸ. ನನ್ನ ವಿಡಿಯೋಕ್ಕೋಸ್ಕರನೂ ಒಂದು ಸ್ವಲ್ಪ ಟೈಮ್ ಕೊಡ್ಬೇಕಂತೇಳಿ ಟೈಮ್ ಆಲ್ರೆಡಿ ಹತ್ತುವರೆ ಆಗಿತ್ತು ರೀ. ಹತ್ತುವರೆಯಿಂದ ಬಂದು ವಿಡಿಯೋಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ. ಇದು ಹಿಂದಿನ ವಿಡಿಯೋ ನೆಕ್ಸ್ಟ್ ಡೇ ವಿಡಿಯೋ ಆಗಿರ್ತೀರಿ ಫ್ರೆಂಡ್ಸ. ಹಿಂದಿನ ವಿಡಿಯೋದೊಳಗೆ ದಪಾಟಿ ಹಿಟ್ಟನ್ನ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ, ಏನೇನು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ್ದೀನಿ, ಹಾಗೆ ಬಾನ ಹುಳಿ ಬರಬೇಕಾದ್ರೆ ಯಾವ ರೀತಿ ನಾವು ಮಾಡಬೇಕು, ಹಾಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಚೋಡಾ ರೆಸಿಪಿ ಆಗಿರ್ಬೋದು, ಜಾಮೂನ್ ರೆಸಿಪಿ ಆಗಿರ್ಬೋದು, ಆ ವಿಡಿಯೋದೊಳಗಂತೂ ಒಂದು ಯೂಸ್ಫುಲ್ ವಿಡಿಯೋನೇ ಅಂತ ಅನ್ಬೋದು ನೋಡಿರಿ ಫ್ರೆಂಡ್ಸ್. ಅಷ್ಟೆಲ್ಲ ಪ್ರಿಪ್ರೇಷನ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದರ ನೆಕ್ಸ್ಟ್ ಡೇ ಯಾತಕ್ಕೋಸ್ಕರ ನಾನು ಇಷ್ಟೆಲ್ಲ ಅಡುಗೆಗಳು ಮಾಡ್ತಾಯಿದ್ದೀನಿ ಅಂದರೆ ನೆಕ್ಸ್ಟ್ ವಿಡಿಯೋ ನೋಡಿರಿ ಅಂತ ಆ ವಿಡಿಯೋದೊಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀರಿ ಫ್ರೆಂಡ್ಸ. ಆದರೆ ಅದರ ನೆಕ್ಸ್ಟ್ ಡೇನೇ ಮೊದಲೇ ಹೇಳಿದಾಗ ಸ್ವಲ್ಪ ಕಾರಣಾಂತರಗಳಿಂದ ನನಗೆ ನೆಕ್ಸ್ಟ್ ಡೇ ವಿಡಿಯೋನ ಅಪ್ಲೋಡ್ ಮಾಡ್ಲಿಕ್ಕಾಗಲಿಲ್ಲ ರೀ ಫ್ರೆಂಡ್ಸ. ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ಮೊದಲಿಗೆ ಬಾನ ಮಾಡ್ಕೋಬೇಕಂತ ಎದ್ದ ಕೂಡಲೇ ಎಲ್ಲ ಕಿಚನ್ ಕೆಲಸನ ಮುಗಿಸ್ಕೊಂಡು, ಅಂದರೆ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಂಡು ಈಗ ಬಾನಾನ ಬೇಯಕ್ಕೆ ಇಟ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಏನಿಲ್ಲ, ಒಂದು ಸ್ವಲ್ಪನೇ ಉಪ್ಪನ್ನ ಹಾಕಿ ಹಿಂದೆ ಹಿಂದಿನ ದಿನ ರಾತ್ರಿನೇ ಹುಳಿ ಮಾಡಿ ಇಟ್ಕೊಂಡಿದ್ದೆ ರೀ. ಅದ್ರ ಸಲುವಾಗಿ ಡೈರೆಕ್ಟಾಗಿ ಕುಕ್ಕರ್ಗೆ ಹಚ್ಕೊಂಡಿದ್ದೀನಿ. ಹಾಗೆ ಈಗ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ದಪಾಟಿ ರೆಸಿಪಿ ಅಂತ ಸಾಕಷ್ಟು ಜನಕ್ಕೆ ಇದು ತುಂಬಾ ಇಂಟ್ರೆಸ್ಟ್ ರೆಸಿಪಿ ಅನ್ಬೋದು ರೀ, ತುಂಬಾ ಇಷ್ಟ ಆಗುವಂಥ ರೆಸಿಪಿ ಅನ್ಬೋದು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ದಪಾಟಿ ಅದ ರೀ ಇದು. ಇದಕ್ಕಂತ್ರ ನಾ ಹಿಂದಿನ ವಿಡಿಯೋದೊಳಗೆ ಕೂಡ ಒಂದು ಸಾರಿ ಈ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದಾರೆ. ಆದರೂ ಕೂಡ ಸಾಕಷ್ಟು ಜನಕ್ಕೆ ತುಂಬಾ ಚೆನ್ನಾಗಿ ಮಾಡ್ತೀರಾ ಸಿಸ್ಟರ್ ದಪಾಟಿ, ನಿಮ್ಮದು ದಪಾಟಿ ನೋಡ್ಲು ಕೂಡ ಅಷ್ಟೇ ಮಸ್ತ್ ಕಾಣ್ತಿರ್ತಾವಂತ ಈ ರೀತಿ ಕಮೆಂಟ್ಗಳು ಸಾಕಷ್ಟು ಸರಿ ಬಂದವ್ರಿ ಫ್ರೆಂಡ್ಸ್. ಆದರೂ ಕೂಡ ಈ ರೀತಿ ನಾನು ಮತ್ತೆ ಇನ್ನೊಂದು ಸಾರಿ ಯಾಕೆ ನಾನು ನಮ್ಮ ರೆಸಿಪಿ ಅಂತೇಳಿ ನಾನು ಶೇರ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಆದರೆ ಈಗ ಒಂದು ನಾರ್ಮಲ್ಲಾಗಿ ಬುತ್ತಿಗೋಸ್ಕರ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸೈಡು ಬುತ್ತಿನ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ. ಒಬ್ಬರು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಅಥವಾ ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೂ ಕೂಡ ನಮ್ಮ ಉತ್ತರ ಕರ್ನಾಟಕದ ಮಂದಿ ಅವರು ಪುಣೆಯಲ್ಲಿರಲಿ, ಬಾಂಬೆಯಲ್ಲಿರಲಿ, ಬೆಂಗಳೂರಲ್ಲಿರಲಿ, ಮತ್ತೊಂತವ್ರು ಎಲ್ಲೇ ಇಲ್ಲರಿ, ಅದ್ರ ಹಣ್ಣು ಹಂಪಲು ಬ್ರೆಡ್ಡು ಬಿಸ್ಕಿಟ್ ಅಂತೇಳಿ ಒಬ್ಬರ ಮನೆಯಿಂದ ಒಬ್ಬರ ಮನೆಗೆ ಹೋಗೋದು ಚಾನ್ಸ್ ಇಲ್ಲರಿ. ಅಕಸ್ಮಾತ್ ಸುಮ್ಮನೆ ನಾರ್ಮಲಾಗಿ ಹೋಗೋದಿದ್ರೆ ಹೋಗ್ತಾರೆ. ಆದರೆ ಈ ರೀತಿ ಏನಾದರೂ ಹುಷಾರಿಲ್ಲ, ಸರ್ಜರಿ ಆಗ್ಯಾವ, ಅವ್ರಿಗೆ ಭೇಟಿ ಆಗ್ಲಿಕ್ಕೆ ಹೋಗಬೇಕು, ಮಾತಾಡ್ಸ್ಲಿಕ್ಕೆ ಹೋಗಬೇಕು ಅಂದ್ರೆ ಇಷ್ಟೆಲ್ಲ ಪ್ರಿಪ್ರೇಷನ್ ಈ ರೀತಿ ಅಡುಗೆಗಳನ್ನು ಮಾಡಿ ತೊಗೊಂಡು ಹೋಗೋದು ನಮ್ಮ ಉತ್ತರ ಕರ್ನಾಟಕದ ಸಂಪ್ರದಾಯದ ರೀ.
ಅದೇ ರೀತಿ ಇವತ್ತು ಅತ್ತಿ ಕೂಡ ನಮ್ಮ ಪರಿಚಯದವ್ರ ಮನೆಗೆ ಹೋಗ್ತಾಯಿದ್ರು. ಅದ್ರ ಸಲುವಾಗಿ ನೋಡಿರಿ ಒಂದು ಈ ಆಗ ಆಲ್ರೆಡಿ ತುಂಬಾ ದಪಾಟಿಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಅಷ್ಟೊಂದು ವಿಡಿಯೋಗಳು ಮಾಡ್ಕೊಳಕ್ಕೆ ಟೈಮ್ ಸಾಕಾಗಲಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಈ ವಿಡಿಯೋದೊಳಗೆ ಇನ್ನೂ ಒಂದು ಸ್ವಲ್ಪ ಲೈಟ್ ಕಲರ್ ಬಂದವು. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಕಲರ್ಫುಲ್ ಆಗಿರುವಂಥ ದಪಾಟಿ ಆಗಿದ್ದರು ಫ್ರೆಂಡ್ಸ. ತುಂಬಾ ಟೇಸ್ಟ್ ಆಗಿದ್ದು, ತುಂಬಾ ಮಸ್ತ್ ಆಗಿದ್ದು. ಬೇಕಿದ್ದರೆ ನೀವು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕಿ ದಪಾಟಿನ ರೆಡಿ ಮಾಡ್ಕೋಬೋದು. ಕಾಣಿಸ್ತಾ ಇದೆ. ಅದ್ರಾಗಂತೂ ಬೇಸಿಗೆ ರೀ ಫ್ರೆಂಡ್ಸ, ಸುಖ ಸಿಕ್ಕಾಪಟ್ಟೆ ಹೀಟು, ಸಿಕ್ಕಾಪಟ್ಟೆ ಕಾವು, ಮೈ ಎಲ್ಲ ಬೆವರು ಬಿಡ್ತಾ ಇದೆ. ಆದರೂ ಕೂಡ ಅಡುಗೆಗಳ ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ಅಡುಗೆಗಳು ಸ್ಟಾರ್ಟ್ ಮಾಡ್ಕೊಂಡಿವಿ ಅಂದರೂ ಕೂಡ ಇಷ್ಟೊತ್ತನ ಆದರೂ ಕೂಡ ಈ ರೀತಿ ಇಷ್ಟು ದಪಾಟಿನ ಮಾಡ್ಕೊಂಡಾಯ್ತು ಫ್ರೆಂಡ್ಸ. ದಪಾಟಿ ಅಂದರೆ ಬರೀ ದಪಾಟಿ ಒಂದೇ ತೊಗೊಂಡು ಹೋಗಿಲ್ಲ ರೀ, ಹಾಗೆ ಚಪಾತಿ ಕೂಡ ಬೇಕು. ನಮ್ಮ ಕಡೆ ಬುತ್ತಿ ಸಂಪ್ರದಾಯನ ಅದೇ ಅದ ರೀ ಫ್ರೆಂಡ್ಸ್. ಹಾಗೆ ಚಪಾತಿ ಕೂಡ ಮಾಡ್ಕೋತಾ ಇದ್ದೆ. ಅಕ್ಕಿ ಬಾನಾನ ಯಾವ ರೀತಿ ರೆಡಿ ಮಾಡ್ತೀನಿ ಅನ್ನೋದನ್ನು ಈಗ ಶೇರ್ ಮಾಡ್ಕೋತೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ, ಹಾಗೆ ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿ ಕೂಡ ಸೇರಿಸ್ಕೋಬೇಕು ರೀ ಫ್ರೆಂಡ್ಸ್. ಹಸಿ ಶುಂಠಿ ಕೂಡ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ಹಸಿ ಶುಂಠಿ ಫ್ಲೇವರು ಕೆಲವೊಬ್ರು ಇಷ್ಟಪಡ್ತಾರೆ, ಕೆಲವೊಬ್ರು ಇಷ್ಟಪಡಂಗಿಲ್ಲ ರೀ. ನಾನು ಮಾತ್ರ ಸ್ಕಿಪ್ ಮಾಡ್ಕೊಂಡಿನಿ. ಬೇಕಿದ್ರೆ ಹಸಿ ಶುಂಠಿನೂ ಕೂಡ ಸಣ್ಣಗೆ ಹೆರ್ಚ್ಕೊಂಡಾಗಿರ್ಬೋದು ಅಥವಾ ಜಜ್ಕೊಂಡಾಗಿರ್ಬೋದು, ಪೇಸ್ಟ್ ಮಾಡ್ಕೊಂಡಾಗಿರ್ಬೋದು, ನಾವು ಈ ಬಾನದೊಳಗೆ ಮಿಕ್ಸ್ ಮಾಡಿದ್ರೆ ತುಂಬಾ ಮಸ್ತ್ ಇರುತ್ತೆ ರೀ. ಈಗ ನೋಡ್ರಿ ಒಂದಿಷ್ಟು ದಾಳಿಂಬ್ರಿ ಬೀಜನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಬಾನ ಅಂತ ಕಾಣಿಸ್ತಿರ್ಬೋದು ನಿಮ್ಗೆ. ನಮ್ಮ ಕಡೆ ಅಂತೂ ಅಕ್ಕಿ ಬಾನದಕ್ಕಿಂತ ಜೋಳದ ಬಾನ ಮಾಡೋದೇ ಜಾಸ್ತಿ ನಮ್ಮ ಮನೆಯೊಳಗೆ, ಅಂದರೆ ಬಂದಾಳದೊಳಗೆ ನನ್ನ ಗಂಡನ ಮನೆಯೊಳಗೆ ಜಾಸ್ತಿ. ಈಗ ಅಕಸ್ಮಾತ್ತಾಗಿ ಟೈಮ್ ಇರಲಿಲ್ಲ, ಬೆಳಗ್ಗೆನೇ ಊರಿಗೆ ಹೋಗೋದಿತ್ತು, ರಾತ್ರಿ ರೆಡಿ ಆಗಿದ್ವಿ ಅಥವಾ ರಾತ್ರಿ ಮಾತುಕತೆ ಆಗಿತ್ತು, ನಾಳೆ ಬೆಳಗ್ಗೆ ಹೋಗಬೇಕು ಅಂದರೆ ಬೆಳಗ್ಗೆ ಈ ರೀತಿ ಹುಳಿ ನಾವು ಹೊಯ್ಕೊಂಡು ಅಂದರೆ ಹುಳಿ ಮಾಡಿಕೊಂಡು ಅನ್ನನ ಬಾನ ಮಾಡ್ಕೋತಾರೆ ಫ್ರೆಂಡ್ಸ್. ಹಾಗೆ ಬದನೆಕಾಯಿ ಎಣ್ಗಾಯಿ ಕೂಡ ಮಾಡ್ಕೊಂಡಿದ್ದೆ. ಇದು ರೆಸಿಪಿ ಬೇಕಿದ್ದರೆ ಕಮೆಂಟ್ ಹಾಕ್ರಿ, ತುಂಬಾ ಮಸ್ತ್ ಬಂದಿತ್ತು ಎಣ್ಗಾಯಿ ಬದನೆಕಾಯಿ. ಹಾಗೆ ಬುತ್ತಿಗೆ ಇರಬೇಕು ಅಂದರೆ ಎರಡು ಥರ ವೆರೈಟಿ ಪಲ್ಯ, ಹಾಗೆ ಬಾನ ಹಿಂಡಿ, ಈ ರೀತಿ ನಮ್ಮ ಉತ್ತರ ಕರ್ನಾಟಕದ ಸಾಂಪ್ರದಾಯದ ಪದ್ಧತಿ ರೀ ಫ್ರೆಂಡ್ಸ್. ಹಾಗೆ ಮಟ್ಕಿ ಪಲ್ಯ ಕೂಡ ಮಾಡ್ಕೊಂಡಾಯಿತು. ಇದೆಲ್ಲ ಅಡುಗೆ ಕೆಲಸಗಳನ್ನ ಮಾಡ್ಕೊಂಡಿವಿ ಫ್ರೆಂಡ್ಸ. ಕಿಚನ್ ನೋಡ್ರಿ ಯಾವ ರೀತಿ ಕಾಣ್ತಾ ಇದೆ. ತಂಗಿ ಕೂಡ ಇನ್ನೂ ಒಂದು ಸ್ವಲ್ಪ ಬಾನಾನ ಮಿಕ್ಸ್ ಮಾಡ್ಕೊತಾ ಇದ್ರು. ಬಾನಾರ್ ಬಾನ ಮಾತ್ರ ತುಂಬಾ ಕಲರ್ಫುಲ್ಲಾಗಿ ಮಸ್ತ್ ಕಾಣ್ತೈತ್ರಿ ಫ್ರೆಂಡ್ಸ. ನೋಡ್ರಿ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಗ್ರೀನು, ವೈಟು, ಹಾಗೆ ಆ ರೆಡ್ ಕಲರ್, ದಾಳಿಂಬ್ರಿ ಕಲರ್ ಬೀಜದ್ದು ಕಾಂಬಿನೇಷನ್ ಅಂತೂ ತುಂಬಾ ಮಸ್ತ್ ಇತ್ತು ರೀ ಫ್ರೆಂಡ್ಸ. ಈಗೆಲ್ಲ ಅಡುಗೆ ಕೆಲಸ ಮಾಡೋ ಅಷ್ಟರಲ್ಲಿ ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗಿತ್ತು, ಹನ್ನೊಂದು ಗಂಟೆ ಮೇಲಾಗಿತ್ತು ರೀ ಫ್ರೆಂಡ್ಸ. ಅಷ್ಟರಲ್ಲಿ ಅತ್ತೆ ಅಂದಳು, ಇಲ್ಲ ಇಬ್ಬರು ಸೇರಿ ಹೋಗಿ ಮಾತಾಡಿಸಿ ಬರೋಣಂತ ನಡಿ ಅಂತೇಳಿ. ನಾನು ಅಂದೆ ಆಲ್ರೆಡಿ ಟೈಮ್ ಕೂಡ ಜಾಸ್ತಿ ಆಗಿದೆ, ಇಷ್ಟೊತ್ತನ ಕಿಚನಲ್ಲಿ ನಿಂತು ಕೆಲಸ ಮಾಡಿ ತುಂಬಾ ಸುಸ್ತಾಗ್ಯದ ನನಗೆ. ಈಗ ಹೋಗಿ ರಿಟರ್ನ್ ಹೊಳ್ಳಿ ಬರ್ಬೇಕಾದ್ರೆ ನನಗೆ ಮತ್ತೆಷ್ಟು ಹೈರಾಣ ಅನ್ನಿಸ್ತದೆ, ಅಂದ್ರೆ ಸುಸ್ತು ಅನ್ನಿಸ್ತದೆ. ನೀವೇ ಒಬ್ಬರೇ ಹೋಗಿ ಮಾತಾಡ್ಸ್ಬರ್ರಿ. ಈಗ ಈ ಹಿಂದಿನ ಸಾರಿ ಒಂದು ಸಾರಿ ಅವ್ರ ಮನೆಗೆ ಹೋಗಿದ್ದೆ ರೀ ಫ್ರೆಂಡ್ಸ ನಾನು. ಅದ್ರ ಸಲುವಾಗಿ ನಾ ಅವ್ರ ಮನೆ ಕೂಡ ನೋಡಿದ್ದೀನಿ. ಮತ್ತೆ ಯಾಕೆ ನೀವು ಒಬ್ಬರು ಹೋಗ್ರಿ ಸಾಕಂತೇಳಿ ಅತ್ತಿಗೆಲ್ಲ ಬುತ್ತಿನ ರೆಡಿ ಮಾಡ್ಕೋತಾ ಇದ್ರಿ ಫ್ರೆಂಡ್ಸ್. ಅತ್ತಿ ಕೂಡ ಚಪಾತಿ ಮತ್ತು ದಪಾಟಿ ಏನು ಮಾಡಿದ್ನಲ್ಲ ಅದನ್ನೆಲ್ಲ ಒಂದು ಬುತ್ತಿ ಪಡ ರೀ, ನಾವು ಬುತ್ತಿ ಪಡದೊಳಗೆ ಕಟ್ಟುವಂಥ ಪದ್ಧತಿ ರೀ ಇದು. ಎರಡು ರೀತಿ ಪಲ್ಯ ಆಗಿರ್ಬೋದು, ಬಾನ ಆಗಿರ್ಬೋದು, ನಿನ್ನೆ ಮಾಡ್ಕೊಂಡಿರುವಂಥ ಜಾಮೂನು ಚೋಡಾನ ಎಲ್ಲ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡು ಈಗ ಬುತ್ತಿನ ರೆಡಿ ಮಾಡ್ಕೊ ಕಟ್ಕೋತಾ ಇದ್ದಾರೆ ಫ್ರೆಂಡ್ಸ್ ಅತ್ತಿ. ನಿಮ್ಮ ಮನೆಯಲ್ಲಿ ಕೂಡ ನೀವು ಎಲ್ಲಿಗಾದ್ರೂ ಹೋಗ್ಬೇಕಿದ್ರೆ ಇದೇ ರೀತಿ ಅಡುಗೆಗಳನ್ನು ಮಾಡ್ತೀರಾ? ಅಥವಾ ಇದು ಆ್ಯಕ್ಚುಲಿ ಹೇಳಬೇಕಾದ್ರೆ ಆರಾಮಿಲ್ಲಾರ್ದವ್ರಿಗೆ ಅಥವಾ ಸರ್ಜರಿ ಆದವ್ರಿಗೆ ಮಾತಾಡ್ಸ್ಲಿಕ್ಕೆ ಹೋಗ್ತೀವಂತ ಎಲ್ಲ ಇಷ್ಟೆಲ್ಲ ಅಡುಗೆಗಳನ್ನ ಮಾಡ್ಕೊಂಡು ಹೋಗ್ತೀರಿ ಫ್ರೆಂಡ್ಸ್. ಆದ್ರೆ ಆರಾಮಿರ್ಲಾರ್ದವರು, ಸರ್ಜರಿ ಆದವರು ಒಂದು ಸ್ವಲ್ಪನೂ ತಿನ್ನಂಗಿಲ್ಲ. ಯಾಕಂದ್ರೆ ಸ್ವಲ್ಪ ಅವರು ಬಿಸಿ ಬಿಸಿ ಅಡುಗೆಗಳನ್ನು ತಿನ್ನಬೇಕಾಗುತ್ತೆ. ಆದರೂ ಕೂಡ ಇದು ಪದ್ಧತಿ ಅದ ರೀ ನಮ್ಮ ಕಡೆ. ಅವ್ರು ತಿನ್ನಂಗಿಲ್ಲ ಅಂದರೂ ಕೂಡ ಈ ರೀತಿ ಬುತ್ತಿ ಮಾಡ್ಕೊಂಡು ಹೋಗುವಂಥದ್ದು ನಮ್ಮ ಉತ್ತರ ಕರ್ನಾಟಕದ ಸಂಪ್ರದಾಯ ಅದ ರೀ ಫ್ರೆಂಡ್ಸ. ಇವತ್ತಿನ ಲಾಗು ಇಷ್ಟೇ ಇತ್ತು. ಮತ್ತೆ ಮುಂದಿನ ಲಾಗ್ನೊಳಗೆ ಇನ್ನೊಂದು ಹೊಸ ರೆಸಿಪಿ ಹಾಗೆ ಹೊಸ ರೀತಿ ವಿಡಿಯೋದೊಂದಿಗೆ ಮತ್ತೆ ಸಿಗೋಣಂತ್ರಿ ಫ್ರೆಂಡ್ಸ್. ಈಗ ನನ್ನ ಮಗ ಹೋಗಿ ಅವ್ರ ಅಜ್ಜಿಗೆ ಮತ್ತು ನಮ್ಮ ಅದ್ನಿ ಮಗಳು ಮಣಿ ಬಂದಿದ್ದಳು ಫ್ರೆಂಡ್ಸ, ಅವಳನ್ನ ಕರ್ಕೊಂಡು ಅತ್ತಿ ಹೋಗ್ತಾಯಿದ್ರು. ಇಷ್ಟಿತ್ತು ನೋಡ್ರಿ ಇವತ್ತಿನ ಅಡುಗೆಗಳು. ಯಾವ ರೀತಿ ಅನ್ನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಮತ್ತೆ ಮುಂದಿನ ವಿಡಿಯೋದೊಳಗೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್.